ದೆಹಲಿಗೆ ಹೊರಟ ಯತ್ನಾಳ್ಗೆ ದೆಹಲಿಯಿಂದಲೇ ಬಂತು ಶೋಕಾಸ್ ನೋಟಿಸ್. ದೆಹಲಿಗೆ ಹೊರಟರೂ ಕೂಡ ದೆಹಲಿಯಲ್ಲಿ ಅವಮಾನವನ್ನು ಎದುರಿಸಬೇಕಾಗತ್ತಾ yatnal? ದೆಹಲಿಯಲ್ಲಿ ಈಗಾಗಲೇ ವಿಜಯೇಂದ್ರ ಹೋಗಿ ಬಂದ ನಂತರ ಯತ್ನಾಳ್ಗೆ ನೋಟಿಸನ್ನು ಮಧ್ಯರಾತ್ರಿ ಡಿಸೆಂಬರ್ 1ನೇ ತಾರೀಕೆ ಭಾನುವಾರವೇ ಕಳಿಸಲಾಗಿದೆ. ಆದರೆ ದೆಹಲಿಗೆ ಹೊರಟಿರುವಂಥ yatnal ನಾವು ನಮ್ಮ ಶಕ್ತಿ ಏನು ಅಂತ ತೋರಿಸ್ತೀವಿ ಅಂತ ಗುಟ್ರು ಹಾಕ್ತಾ ಇದ್ದಾರೆ. ಅತ್ಯಂತ ದೊಡ್ಡ ಸಮಾವೇಶವನ್ನು 10 ಲಕ್ಷ ಜನರನ್ನ ಸೇರಿಸಿ ಸಮಾವೇಶವನ್ನು ದಾವಣಗೆರೆಯಲ್ಲಿ ಮಾಡ್ತೀವಿ, ನಾವು ಜನರ ಬೆಂಬಲದ ಮೂಲಕ ಉತ್ತರ ಕೊಡ್ತೀವಿ. ಈ ಬಿಜೆಪಿಯ ರಾಜ್ಯಾಧ್ಯಕ್ಷ ಮೂರು ಮೂರು ಉಪಚುನಾವಣೆಗಳಲ್ಲಿ ಮೂರು ಮೂರು ಕ್ಷೇತ್ರಗಳನ್ನು ಸೋತಿರುವಂಥ ವಿಜಯೇಂದ್ರಗಿಂತ ನಾವು ಸಶಕ್ತವಾಗಿದ್ದೀವಿ, ನಮಗೆ ಶೋಕಾಸ್ ನೋಟಿಸ್ ಕೇಳ್ತೀರಾ? ಈಗಾಗಲೇ yatnal ಗುಟ್ರು ಹಾಕ್ತಾ ಇದ್ದಾರೆ, ನೀವು ನನ್ನ ಉಚ್ಚಾಟನೆ ಮಾಡಿ ಆಗ ನೋಡ್ತೀನಿ ಅನ್ನೋ ರೀತಿಯಲ್ಲಿ ಆವಾಜ್ ಬಿಡ್ತಾ ಇದ್ದಾರೆ. ಹಾಗಾದರೆ ಏನಾಗುತ್ತೆ? ಯಾರ ಬಲ ಹೆಚ್ಚು? ಯಡಿಯೂರಪ್ಪ ಗೆಲ್ತಾರ, yatnal ಗೆಲ್ತಾರ? BY Vijayendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿತಾರ? ಬಿಜೆಪಿಯ ಈ ಒಂದು ತಿಕ್ಕಾಟಕ್ಕೆ ಅಂತ್ಯ ಯಾವಾಗ? ಈ ಪ್ರಶ್ನೆಗಳು ಉದ್ಭವಿಸ್ತಾ ಇರೋದು. ಹಾಗಾದ್ರೆ ನೋಟಿಸಲ್ಲಿ ಏನಿದೆ? yatnal ಅವರಿಗೆ ಬಂದಂತ ನೋಟಿಸ್ನಲ್ಲಿ ಏನಿದೆ? ಹಾಗೆ ಸಮಾವೇಶಕ್ಕೆ ಯಾವ ರೀತಿಯಲ್ಲಿ ತಯಾರಿ ಮಾಡ್ಕೋತಾ ಇದೆ yatnal ಅಂಡ್ ಟೀಮ್? ಬಿಜೆಪಿಯ ನಿಯಮಗಳನ್ನು ಉಲ್ಲಂಘಿಸ್ತಾ ಇದ್ದೀರಾ ನೀವು, ರಾಜ್ಯ ಬಿಜೆಪಿಯ ನಾಯಕತ್ವವನ್ನು ಪ್ರಶ್ನೆ ಮಾಡ್ತಾ ಇದ್ದೀರಾ, ರಾಜ್ಯದಲ್ಲಿ ಬಿಜೆಪಿಯ ಒಳಗೇನೆ ನೀವು ಹುಳಿಯನ್ನ ಹಿಂಡುವ ಮುಖಾಂತರ, ಅಲ್ಲಿನ ನಾಯಕತ್ವಕ್ಕೆ ಪ್ರಶ್ನೆಗಳನ್ನ ಎತ್ತುವ ಮುಖಾಂತರ ಫಾಲ್ಸ್ ಅಲಿಗೇಷನ್ ಮಾಡ್ತಾ ಇದ್ದೀರಾ. ಅಂದರೆ ನೀವು ತಪ್ಪು ಸುಳ್ಳು ಮಾಹಿತಿಗಳನ್ನು ಕೊಡುವ ಮುಖಾಂತರ ಅಲ್ಲಿ ನೀವು ರಾಜ್ಯ ಬಿಜೆಪಿಯ ಹೆಚ್ಚಿನ ನಾಯಕರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದೀರಾ ಅನ್ನುವಂಥ ಪ್ರಶ್ನೆಗಳನ್ನು ಬಿಜೆಪಿಯ ಡಿಸಿಪ್ಲಿನರಿ ಕಮಿಟಿ ಇಲ್ಲಿ yatnal ಅವರಿಗೆ ನೋಟಿಸನ್ನು ಕಳಿಸಿರುವಂಥದ್ದು. ಓಂ ಪಾಠಕ್ ಡಿಸಿಪ್ಲಿನರಿ ಕಮಿಟಿಯಿಂದ yatnal ಅವರಿಗೆ ನೋಟಿಸ್ ಬಂದಿದೆ. ಸದ್ಯ yatnal ಈ ನೋಟಿಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಲಕ್ಷಣ ಕಾಣಿಸ್ತಾ ಇಲ್ಲ. ನಾನು ಹೈಕಮಾಂಡಲ್ಲಿ ನನಗೆ ನಾಯಕರು ಯಾರು ಆಪ್ತರಿದ್ದಾರೋ ಅವ್ರನ್ನ ಭೇಟಿ ಆಗ್ತೀನಿ, ಅಲ್ಲಿ ನಾನು ರಾಜ್ಯದಲ್ಲಿ ಆಗ್ತಾ ಇರುವಂತಹ ಈ 3 ಉಪಚುನಾವಣೆಗಳ ಸೋಲು, ನಾನು ನಿಮಗೆ ಮೊನ್ನೆನೇ ಹೇಳಿದ್ದೆ, ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಸೋಲು ಕಂಡಿದ್ದಾರೆ. ಇನ್ನು BY Vijayendra ಮಾಜಿ ಮುಖ್ಯಮಂತ್ರಿಯವರ ಮಗ. ಜನರಿಗೆ ಕುಟುಂಬ ರಾಜಕಾರಣ ಅನ್ನೋದು ಇಷ್ಟ ಆಗ್ತಾ ಇಲ್ಲ, ಜನ ಬಿಜೆಪಿಯನ್ನು ಬೆಂಬಲಿಸ್ತಾ ಇರೋದು ಅದೇ ಕಾರಣಕ್ಕೇನೆ. ಆದರೆ ರಾಜ್ಯ ಬಿಜೆಪಿಯಲ್ಲಿ ತಂದೆ ನಂತರ ಮಕ್ಕಳಿಗೆ ಅಧಿಕಾರವನ್ನು ಕೊಟ್ಟು ಯಡಿಯೂರಪ್ಪನವರ ನಂತರ BY Vijayendra ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿರುವಂಥದ್ದು ನಿಮ್ಮ ಪ್ರಕಾರ lingayat ಮತಗಳನ್ನು ಸೆಳ್ಕೊಳ್ಳೋದಿಕ್ಕೆ ಅಂತ ಇರಬಹುದು. ಆದರೆ ಇಲ್ಲಿ lingayat ಮತಗಳು ಕ್ರೋಢೀಕರಣ ಆಗ್ತಾ ಇಲ್ಲ.
ನೀವು ಕಳೆದ ಲೋಕಸಭಾ ಚುನಾವಣೆ ನೋಡಿ ಅಥವಾ ಉಪಚುನಾವಣೆಗಳನ್ನೇ ನೋಡಿ, ಈ ಚುನಾವಣೆಗಳಲ್ಲಿ lingayat ಮತ ಕ್ರೋಢೀಕರಣ ಆಗಿಲ್ಲ. ಇದು ದೊಡ್ಡ ಹೊಡೆತ ಕೊಡುತ್ತೆ ಮುಂದಿನ 2028ರ ವಿಧಾನಸಭಾ ಚುನಾವಣೆಯಲ್ಲಿ. ಅದಕ್ಕಾಗಿಯೇ ನೀವು BY Vijayendra ಅವರನ್ನು ಬದಲಿಸಿದ್ರೆ ಒಳ್ಳೆಯದು ಅನ್ನುವಂಥ ವಿಚಾರವನ್ನು ಹೈಕಮಾಂಡ್ ಮುಂದೆ ಇಡೋದಕ್ಕೆ ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು ಕಡೆ BY Vijayendra Yatnal ಅವರ ಟೀಮ್ಗೆ ಟಾರ್ಗೆಟ್ ಕೊಟ್ಟು ಗುಟ್ರು ಹಾಕ್ತಾ ಇದ್ದಾರೆ. ನನ್ನ ಮೇಲೆ ಏನಿದೆ, ನನ್ನ ಮೇಲೆ ಆರೋಪಗಳೇನಿದೆ, ಅದನ್ನು ನೀವು ಓಪನ್ ಆಗಿ ಇಡಿ, ಜನರ ಮುಂದೆ ಇಡಿ. ನೀವು ಅದನ್ನು ಅವರೇನೋ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಅದನ್ನು ಹೊರಗಡೆ ತರ್ತೀನಿ ಅಂತ ಹೇಳ್ತಾನೆ ಹೋಗಬೇಡಿ. ಅದೇನು ಅಂತ ಹೇಳಿ, ವಿಷಯವನ್ನು ಹೊರಗಡೆ ಇಡಿ, ದಾಖಲೆಗಳನ್ನು ತೆಗೀರಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಈ yatnal ಅಂಡ್ ಟೀಮ್ ಹೇಳ್ತಾ ಇದೆ, ನಾವು ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡೋದಕ್ಕೆ, ಅವ್ರ ಕುಟುಂಬದ ಬಗ್ಗೆ ಮಾತಾಡೋಕೆ ಹೋಗ್ತಾ ಇಲ್ಲ, ನಾವು ವಕ್ಫ್ ಬಗ್ಗೆ ಮಾತಾಡೋಕೆ ಹೋಗ್ತಾ ಇದ್ದೀವಿ. ನಾವು ದಾವಣಗೆರೆಯಲ್ಲಿ ವಕ್ಫ್ ಪರವಾದಂಥ ಸಮಾವೇಶ ಮಾಡ್ತೀವಿ. ಅಂದರೆ ವಕ್ಫ್ ಪರವಾದ ನಮ್ಮ ಹೋರಾಟ, ವಕ್ಫ್ ವಿರುದ್ಧವಾದ ನಮ್ಮ ಹೋರಾಟ ಏನಿದೆ ಅದರ ಪರವಾದಂಥ ಸಮಾವೇಶ ಮಾಡ್ತೀವಿ. 10 ಲಕ್ಷ ಜನರನ್ನ ದಾವಣಗೆರೆಯಲ್ಲಿ ಸೇರಿಸ್ತೀವಿ. ಶಕ್ತಿ ಪ್ರದರ್ಶನಕ್ಕೆ ನಮಗೇನು ಶಕ್ತಿ ಇದೆ ಅನ್ನೋದನ್ನು ತೋರಿಸೋದಕ್ಕೆ ಮುಂದಾಗ್ತೀವಿ. ಅದು ದಾವಣಗೆರೆಯಲ್ಲಿ ಮಾಡ್ತೀವಿ, ಮಧ್ಯ ಕರ್ನಾಟಕದಲ್ಲಿ. ಈ ಕಡೆ ಸೌತಿಂದನೂ ಬರಬೇಕು, ನಾರ್ತಿಂದನೂ ಬರಬೇಕು. ಹಾಗಾಗಿ ಆ ಒಂದು fire brand, Hindu fire brand ಏನಿದ್ದಾರೆ ಬಸನಗೌಡ ಪಾಟೀಲ್ yatnal, ಹಾಗೆ ಆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿರುವಂಥ ಏನು hindu ವೋಟರ್ಸ್ ಏನಿದ್ದಾರೆ, hindu ಪರವಾದಂಥ ಒಲವಿರುವಂಥವ್ರು ಏನಿದ್ದಾರೆ, ಅವರು yatnal ಪರವಾಗಿ, ಹಾಗೆ pratapsimha ಅವರ ಪರವಾಗಿ, ಹಾಗೆ ಈಶ್ವರಪ್ಪ, ಇವರೆಲ್ಲರ ಪರವಾಗಿ ಬಂದರೆ, ಉತ್ತರ ಕರ್ನಾಟಕ ಭಾಗದಿಂದ, ವಿಜಯಪುರದಿಂದ, ಬೆಳಗಾವಿ, ಚಿಕ್ಕೋಡಿ ಭಾಗದಿಂದ rameshjarakiholi ಸೇರಿದಂತೆ ಯಾರೆಲ್ಲ ರೆಬೆಲ್ಸ್ ಇದ್ದಾರೋ ಸೊ ಅವರ ಏನು ಬೆಂಬಲಿಗರು ಬರ್ತಾರೆ. ಅತ್ಯಂತ ದೊಡ್ಡ ಸಮಾವೇಶವನ್ನು ಮಾಡಿ ನಾವು BJP ಹೈಕಮಾಂಡ್ಗೆ ಶಕ್ತಿ ಪ್ರದರ್ಶನ ಮಾಡ್ತೀವಿ, ಉತ್ತರ ಕೊಡ್ತೀವಿ. ವಿಜಯೇಂದ್ರ ಯಡಿಯೂರಪ್ಪ ಅವ್ರನ್ನ ಕೆಳಗಿಳಿಸೋದು ಒಳ್ಳೆಯದು. ಅವರ ನಾಯಕತ್ವವನ್ನು ಜನ ಒಪ್ಕೋತಾ ಇಲ್ಲ, ಮೆಚ್ಕೋತಾ ಇಲ್ಲ. ಅದಕ್ಕೇನೆ ಪದೇ ಪದೇ ಸೋಲು ಕಾಣ್ತಾ ಇರುವಂಥದ್ದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP ಹೆಚ್ಚಿನ ಸ್ಥಾನಗಳನ್ನು ಪಡ್ಕೊಳ್ಳದೆ ಇರೋದಕ್ಕೆ ಕಾರಣನೇ lingayat ಮತಗಳು ಕ್ರೋಢೀಕರಣ ಆಗದೆ ಇರೋದು. ಯಡಿಯೂರಪ್ಪನವರಿಂದ ಅದು ಆಗ್ತಾ ಇತ್ತು, ಒಪ್ಕೋತೀವಿ. ಆದರೆ ವಿಜಯೇಂದ್ರ ಅವರಿಂದ ಅದು ಆಗೋದಿಲ್ಲ. ಆ ಕಾರಣಕ್ಕೆ ನೀವು ಅವ್ರ ನಾಯಕತ್ವವನ್ನು ಮುಂದುವರಿಸಬೇಡಿ ಅನ್ನುವಂಥ ಪಟ್ಟು ಹಿಡಿಯುತ್ತೆ. ಆದರೆ ಇಲ್ಲಿ BJP high command ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ. ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನವ್ರ ಮಗನನ್ನು ಇಳಿಸೋದಕ್ಕೆ ಅದು ರೆಡಿ ಇಲ್ಲ. ಯಾಕಂದರೆ BJPಗೆ ಒಂದು ಸಣ್ಣ ವೋಟ್ ಬ್ಯಾಂಕ್ ಅಂತ ಇರುವಂಥದ್ದು ಅದು lingayat ವೋಟ್ ಬ್ಯಾಂಕ್, ದೊಡ್ಡದಾಗಿದ್ದಂಥ vote bank Lingayat vote bank. ಆದರೆ ಅದು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗೋದಿಲ್ಲ, ಅವರು ಸಕ್ರಿಯ ರಾಜಕಾರಣದಲ್ಲಿ ಇರೋದಿಲ್ಲ, ಚುನಾವಣಾ ರಾಜಕಾರಣದಲ್ಲಿ ಇರೋದಿಲ್ಲ ಅಂತ ಬಂದಾಗ, ಅವರು ವಿಧಾನಸಭೆ ಮೆಟ್ಟಿಲು ಹತ್ತೋದಿಲ್ಲ ಅಂತ ಆದಾಗ ಆ ವೋಟ್ ಬ್ಯಾಂಕ್ ಒಡೆದು ಹೋಗಿದೆ. ಆ ವೋಟ್ ಬ್ಯಾಂಕ್ ಈಗ ಕಾಂಗ್ರೆಸ್ ಪರವಾಗಿ ನಿಧಾನಕ್ಕೆ ಜಾರ್ತಾ ಇದೆ. ಅದನ್ನು ಜಾರ್ತಾ ಇರೋದನ್ನ ತಡೀಬೇಕು, BJPಯಲ್ಲೇ ಉಳಿಸ್ಕೋಬೇಕು ಅನ್ನೋ ಪ್ರಯತ್ನಕ್ಕೆ ಯಡಿಯೂರಪ್ಪನವ್ರನ್ನ, ಅವರ ಮಗನನ್ನ ಒಳ್ಳೆ ಸ್ಥಾನ ಕೊಟ್ಟು, ಸಂಸದೀಯ ಮಂಡಳಿ ಸ್ಥಾನ ಕೊಟ್ಟು, ಇಲ್ಲಿ ರಾಜ್ಯಾಧ್ಯಕ್ಷ ಕೊಟ್ಟು BJP ಅವರನ್ನು ಕಾಪಾಡ್ಕೊಳ್ಳೋಣ ಅಂತ ನೋಡ್ತಾ ಇದೆ. ಆದರೆ ಅದಕ್ಕೆ ವಿರುದ್ಧವಾಗಿ BJPಯ ಹಿರಿಯ ನಾಯಕರು ಈಗ ಮಾತಾಡ್ತಾ ಇದ್ದಾರೆ. ಈ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿರುವಂಥ BJP ಆ ಕಡೆ ರಮೇಶ್ ಜಾರಕಿಹೊಳಿ ಅವರಿಗೆ ನೋಟಿಸ್ ಕೊಡೋದಕ್ಕೂ ಆಗ್ತಾ ಇಲ್ಲ. ಬೇರೆ ಬೇರೆ pratapsimha ರೀತಿಯ BJP ವಿರುದ್ಧ ದನಿ ಎತ್ತಾ ಇರುವಂಥ ನಾಯಕರಿಗೆ ನೋಟಿಸ್ ಕೊಡೋದಕ್ಕೂ ಆಗ್ತಾ ಇಲ್ಲ. ಆದರೆ ನೇರವಾಗಿ ಮಾತಾಡುವಂಥ ಸದಾ ಏನು ವಿಜಯೇಂದ್ರ ಅವರ ವಿರುದ್ಧನೇ ಟಾರ್ಗೆಟ್ ಮಾಡ್ಕೊಂಡು ಕೂತಿರುವಂಥ yatnal ಅವರಿಗೆ ಒಬ್ರಿಗೆ ಮಾತ್ರ ನೋಟಿಸನ್ನು ಕೊಟ್ಟು, ಮುಂದ್ಗಡೆ ಇರುವ ಒಬ್ಬ ವ್ಯಕ್ತಿಗೆ ನೋಟಿಸ್ ಕೊಟ್ಟು ಅವರಿಗೆ ಹೆದರ್ಸಿದ್ರೆ ಹಿಂದಿದ್ದವ್ರು ಸುಮ್ಮನೆ ಆಗ್ತಾರೆ ಅನ್ನುವ ಯೋಚನೆಯನ್ನು BJP ಇಟ್ಕೊಂಡ ಕಾಣಿಸ್ತಾ ಇದೆ. ಹಾಗಾಗಿ ಇದು ಇವತ್ತು ನಾಳೆ ಮುಗ್ದೋಗುವಂಥ ವಿಚಾರ ಅಂತ ಅನ್ನಿಸ್ತಾ ಇಲ್ಲ. ಶೋಕಾಸ್ ನೋಟಿಸ್ಗೂ ಕೂಡ don't care ಅಂತಾರೆ yatnal. ಹಿಂದೆನೂ ಕೂಡ ಅವ್ರು ಹಾಗೆ ಹೇಳಿದ್ದಾರೆ. ಆದರೆ ಒಂದು ವೇಳೆ BJPಯ ದೊಡ್ಡ ದೊಡ್ಡ ನಾಯಕರು, ಕೇಂದ್ರದಲ್ಲಿರುವಂಥ ಅಮಿತ್ ಶಾ ರೀತಿಯ, ಹಾಗೆ ನರೇಂದ್ರ ಮೋದಿ ರೀತಿ, ನರೇಂದ್ರ ಮೋದಿ ಇಂಥ ವಿಚಾರಗಳಲ್ಲಿ ಇಷ್ಟು ಸಣ್ಣ ವಿಚಾರಕ್ಕೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಅಮಿತ್ ಶಾ ರೀತಿಯ ಅಥವಾ ಇನ್ನು ಹಿರಿಯ ನಾಯಕರೇನಾದರೂ yatnal ಅವರಿಗೆ ಕೂರಿಸಿ ಮಾತಾಡಿ ಸಮಾಧಾನ ಪಡಿಸಿದ್ರೆ ಆಗ ಏನಾದರೂ yatnal ಸಮಾಧಾನ ಆಗ್ಬೋದು. ಇಲ್ಲದೇ ಇದ್ರೆ BJP ಇನ್ನಷ್ಟು ಬಿರುಕು ಒಡಕುಗಳಲ್ಲೇ ಮುಂದುವರೆದು ಇದು ಕಾಂಗ್ರೆಸ್ಗೆ ಪ್ಲಸ್ ಆಗ್ಬೋದು ಬರುವ ದಿನಗಳಲ್ಲಿ. ಅದು ಜಿಲ್ಲಾ ಪಂಚಾಯತ್ ಹಾಗೆ ತಾಲೂಕ್ ಪಂಚಾಯತ್ ಚುನಾವಣೆಗಳು ಕೂಡ ಫೆಬ್ರವರಿಯಲ್ಲಿ ನಡೆಸಬೇಕು ಅಂತ ಇದೆ. ಇದರಿಂದಾಗಿ ಇದು ಕಾಂಗ್ರೆಸ್ಗೆ ಪ್ಲಸ್ ಆಗುವಂಥ ಸಾಧ್ಯತೆ ಕಾಣಿಸ್ತಾ ಇದೆ.